ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ZB learning ಸೆಂಟರ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ ಕುರಿತು ಪ್ರಮುಖ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 8ನೇ ಕಂತಿನ ಹಣ I think ನಿಮ್ಮ ಅಕೌಂಟಿಗೆ ಜಮಾ ಆಗ್ತಿರಬಹುದು. ಸೊ ಜಮಾ ಆಗುತ್ತೆ. ಯಾರೆಲ್ಲ ವೀಕ್ಷಕರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ, no need to worry about that. ನೀವು ಇನ್ನೂ ಕೂಡ ಒಂದು ಕಂತಿನ ಹಣ ತಗೊಂಡಿಲ್ಲ ಅಂತ ಇದ್ದರೆ ನೀವು ನಿಮ್ಮ ತಾಲೂಕಿನ ಮಕ್ಕಳ ಅಭಿವೃದ್ಧಿ ಮತ್ತು ಕಲ್ಯಾಣ ಇಲಾಖೆಗೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಭೇಟಿಯಾಗಿ ಅಲ್ಲಿ ನೀವು ವೆರಿಫೈ ಮಾಡಬೇಕಾಗುತ್ತೆ. ಸೊ ಈಗ ಗೃಹಲಕ್ಷ್ಮಿಯ 2000 ರೂಪಾಯಿ ಜೊತೆಗೆ ಸಿಗಲಿದೆ 1200 ರೂಪಾಯಿ. ಸೊ ಏನಿದು 1200 ರೂಪಾಯಿ? ಸೊ sandya suraksha ಯೋಜನೆ ಕುರಿತು ಇಂದಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಅರ್ಜಿ ಸಲ್ಲಿಸುವುದು ಹೇಗೆ ಮತ್ತು ಯಾವೆಲ್ಲ ದಾಖಲೆಗಳು ನಿಮಗೆ ಬೇಕಾಗುತ್ತವೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಬರೋಣ. ಅದಕ್ಕಿಂತ ಮುಂಚೆ please like, share and subscribe to my channel. ವೀಕ್ಷಕರೇ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವುದರ ಮೂಲಕ ಪ್ರತಿ ತಿಂಗಳು 1200 ರೂಪಾಯಿಗಳನ್ನು ಪಡೆಯಬಹುದಾಗಿದೆ. ಎಲ್ಲ ವರ್ಗದ ಸಾರ್ವಜನಿಕರಿಗೂ ಕೂಡ ಆರ್ಥಿಕ ನೆರವನ್ನು ನೀಡುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಒಂದಲ್ಲ ಒಂದು ರೀತಿಯ ಯೋಜನೆಗಳನ್ನು ಜಾರಿಗೆ ತರುತ್ತಿದೆ ಎಂದು ಹೇಳಬಹುದು. ಪ್ರತಿ ತಿಂಗಳು ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ರಾಜ್ಯ ಸರ್ಕಾರ ನೀಡುತ್ತದೆ. ಒಂದು ಹಿರಿಯ ನಾಗರಿಕರಿಗೆ ಸಾಕಷ್ಟು ಈ ಪ್ರಯೋಜನ ಸಿಗಲಿದೆ ಎಂದು ಹೇಳಬಹುದಾದ ಅಲ್ಲದೆ ಈ ಯೋಜನೆಯ ಪ್ರಯೋಜನಗಳನ್ನು ಸಾಕಷ್ಟು ಹಿರಿಯ ನಾಗರಿಕರು ಪಡೆದುಕೊಳ್ಳುತ್ತಿದ್ದಾರೆ. sandya suraksha ಯೋಜನೆ ಏನಿದೆ ಅಂತ ನೋಡ್ತಾ ಬಂದರೆ, 2007ರಲ್ಲಿ sandya suraksha ಯೋಜನೆಯನ್ನು 65 ವರ್ಷದ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಜಾರಿಗೆ ತರಲಾಯಿತು. ಪ್ರತಿ ಬಜೆಟ್ನಲ್ಲಿ ಅಂದಿನಿಂದ ಇಂಥವರಿಗೆ ಒಂದಷ್ಟು ಹಣವನ್ನು sandya suraksha ಯೋಜನೆಗೆ ಸರ್ಕಾರ ಮೀಸಲಿಡುತ್ತದೆ. ಸೊ ಈಗ 1200 ರೂಪಾಯಿಗಳನ್ನು ಸರ್ಕಾರದ ಈ ಯೋಜನೆ ಅಡಿಯಲ್ಲಿ 65 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಪಡೆದುಕೊಳ್ಳಬೇಕಾದ ಆಗಿದೆ. ಹಾಗಾದರೆ ಈ ಯೋಜನೆಯ ಪ್ರಯೋಜನವನ್ನು ಯಾರು ಪಡೆಯಬಹುದು ಎಂದು ನೋಡೋದಾದರೆ, ಸೊ ಅರ್ಜಿ ಸಲ್ಲಿಸಲು ಹೇಗೆ ಅರ್ಹತೆಗಳು ಅಂತ ನೋಡ್ತಾ ಬಂದರೆ ನೋಡ್ತಿರ್ಬೋದು ನೀವು. ರಾಜ್ಯ ಸರ್ಕಾರದ sandya suraksha ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದರೆ ಈ ಕೆಳಗೆ ತಿಳಿಸಲ ಆಗಿರುವಂತಹ ಜನರು ಅರ್ಜಿ ಸಲ್ಲಿಸಬಹುದು. ಓಕೆ, ಸೊ ಈ ಎಲ್ಲ ಜನರು ಅರ್ಜಿಯನ್ನು ಸಲ್ಲಿಸಬಹುದು. ಲೈಕ್ ಸಣ್ಣ ರೈತರಿರ್ಬೋದು, ಅತಿ ಸಣ್ಣ ರೈತರು, ಮೀನುಗಾರರು, ಓಕೆ, ಕೃಷಿಕರು, ಇಲ್ಲಿ ಡೀಟೇಲ್ ಕೊಟ್ಟಿದ್ದಾರೆ. ಸೊ ಈಗ ದಾಖಲೆಗಳು ಏನಪ್ಪ ಅಂತ ನೋಡಿದರೆ, ವಯಸ್ಸಿನ ಪ್ರಮಾಣ ಪತ್ರ, because 65 years more ಮೇಲ್ಪಟ್ಟ ಅಭ್ಯರ್ಥಿ ಇರಬೇಕಾಗುತ್ತೆ. ಆದಾಯ ಪ್ರಮಾಣ ಪತ್ರ, ration card, bank passbook, Aadhaar card, driving licence. So online ಮುಖಾಂತರ ಈ ಒಂದು ಅರ್ಜಿನ ನೀವು ಅಪ್ಲೈ ಮಾಡ್ಬೋದು. ಸೊ ಪ್ರತಿ ತಿಂಗಳು 1200 ರೂಪಾಯಿ ಪಡೆಯಬಹುದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಈ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.